ಗೀತಾ ಆರ್ಟ್ಸ್ಗೆ ಸುಸ್ವಾಗತ. ಪ್ರತಿದಿನ ಮಕ್ಕಳಿಗೆ ಏನು ಮಾಡಿಕೊಡೋದು, ಟಿಫನ್ ಏನು ಮಾಡೋದು ಅನ್ನೋದು ತಾಯಂದ್ರ ಒಂದು ತಲೆ ಬಿಸಿ ಆಗ್ತಾ ಇರುತ್ತೆ. ಈಗ ನನಗೆ ಒಂದು ಹೊಸ ರುಚಿ ಇರುವಂತಹ ಒಂದು ಉಪಹಾರವನ್ನು ತೋರಿಸ್ಕೊಡ್ತಾ ಇದ್ದೀನಿ, ಅಂದರೆ ಬ್ರೇಕ್ಫಾಸ್ಟ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೊಳ್ಳೇಗಾಲದ ಒಂದು ಸ್ಪೆಷಲ್ಲು kuchhi kadubu ಅಂತ ಇದರ ಹೆಸರು. ಇದಕ್ಕೆ ಬೇಕಾಗುವಂತಹ ಸಾಮಾನುಗಳು ಅಂತಂದರೆ, ನಾನು ರಾತ್ರಿಯೇ ಈ ಕುಸುಬಲಕ್ಕಿಯನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಅಳತೆಗೆ ಎಷ್ಟು ಬೇಕಷ್ಟು ಮಾಡಿಟ್ಕೊಳ್ಳಿ. ಮತ್ತು ಇದಕ್ಕೆ ಬೇಕಾಗುವಂತಹ ಇನ್ನಿತರ ಪದಾರ್ಥಗಳು, ನಾನು ಆಗಲೇ ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ದಪ್ಪ ಈರುಳ್ಳಿ ಆದರೆ ಸಾಕಾಗುತ್ತೆ. ಮತ್ತು ಖಾರ ಒಂದು ಮೆಣಸಿನ್ಕಾಯನ್ನು ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾನು ಹೆಚ್ಚಿಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೇಕಾಗುವಂತಹ ಬಹು ಮುಖ್ಯವಾದಂತಹ ಒಂದು ಪದಾರ್ಥ ಅಂತಂದರೆ ತೆಂಗಿನಕಾಯಿ. ಈ ಅಕ್ಕಿಗೆ ನೀವು ಎಷ್ಟು ತೆಂಗಿನಕಾಯಿ ಹಾಕಿದ್ರೂ ಕೂಡ ಅಷ್ಟು ಚೆನ್ನಾಗಿ ರುಚಿಯಾಗಿ ನಿಮಗೆ ಬರುತ್ತೆ. ಈಗ ಮೊದಲಿಗೆ ನಾನು ಈ ಅಕ್ಕಿ ಮತ್ತು ತೆಂಗಿನಕಾಯನ್ನು ಹಾಕ್ಕೊಂಡು ನಾನು ರುಬ್ಕೊಳ್ಳೋಕ್ಕೆ ಹೋಗ್ತೀನಿ. ಈಗ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಇಡ್ಲಿಯ ಹದಕ್ಕೆ ನಾವು ರುಬ್ಕೋಬೇಕು. ತುಂಬ ನೀರಾಗಿ ರುಬ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕು, ನುಣ್ಣಗೆ ಗಟ್ಟಿಯಾಗಿ ರುಬ್ಕೋಬೇಕು. ಈಗ ನೋಡಿ, ರುಬ್ಕೊಂಡು ಆಗಿದೆ. ಈಗ ನಾನು ಒಗ್ಗರಣೆಗೆ ಇಟ್ಟಿದ್ದೀನಿ. ನಾನೀಗ ಇದಕ್ಕೆ ಉಳಿದ ಪದಾರ್ಥಗಳನ್ನು ಹಾಕ್ಕೊಂಡು ನಾನು ಫ್ರೈ ಮಾಡ್ತಾಯಿದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಮತ್ತು ಸಣ್ಣಗೆ ಹೆಚ್ಚಿಕೊಂಡಂತಹ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ರುಬ್ಬಿಕೊಂಡಂತಹ ಹಿಟ್ಟನ್ನು ನನ್ನ ಈ ಒಗ್ಗರಣೆ ಒಳಗಡೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ರುಬ್ಬುವಾಗಲೇ ಒಂದು ಸ್ವಲ್ಪ ಸಾಲ್ಟನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹಿಟ್ಟಿನ ಹದಕ್ಕೆ ಬರೋ ತನಕ ಹೀಗೆ ನಾವು ಕೈಯಾಡಿಸ್ತಾ ಇರಬೇಕು.
ಬಹಳ ಬೇಗ ಇದು ಬರುತ್ತೆ. ನಂತರ ಮುಂದೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಹಿಟ್ಟಿನ ಅದಕ್ಕೆ ನಾನು ಈಗ ಮಾಡ್ಕೊಂಡಿದ್ದೀನಿ, ಮುದ್ದೆ ಆಗಿದೆ. ಮತ್ತು ಇದನ್ನು ಎಷ್ಟು ಬೇಕಷ್ಟು ಎತ್ಕೊಂಡು ನಾವು ಈ ಥರ ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇಡ್ಲಿ ಸ್ಟ್ಯಾಂಡ್ನಲ್ಲಿ ಈ ಥರ ಇಟ್ಕೋಬೇಕು. ನೋಡಿ, ಈ ಥರ ಇಟ್ಕೋಬೇಕು. ನಾನು ಈ ಥರ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಇದನ್ನು ಇಟ್ಟಿದ್ದೀನಿ ಬೇಯಕ್ಕೆ. ಇದು ಒಂದು 5 ನಿಮಿಷ ಆದರೂ ಬೇಯಬೇಕಾಗುತ್ತೆ. ಆವಾಗ ಅದು ನಮಗೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಹಬೆಯಲ್ಲಿ ಬೆಂದಂತಹ kuchhi kadubu ರೆಡಿಯಾಗಿದೆ. ಹಬೆ ಆಡ್ತಾ ಇದೆ. ಜೊತೆಗೆ ನಾನು ಟೊಮೊಟೊ ಚಟ್ನಿಯನ್ನು ಕೂಡ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಚಟ್ನಿ ಬೇಕೋ ಆ ಥರ ಚಟ್ನಿ ಬೇಕಾದರೆ ನೀವು ಮಾಡ್ಕೋಬೋದು. ಕಾಯಿ ಚಟ್ನಿ ಬೇಕಾದ್ರೂ ಮಾಡ್ಕೋಬೋದು, ಟೊಮೊಟೊ ಚಟ್ನಿ ಬೇಕಾದರೂ ಮಾಡ್ಕೋಬೋದು, ಅಥವಾ ತರಕಾರಿ ಕರಿ ಜೊತೆ ಬೇಕಾದರೂ ನೀವು ಇದನ್ನು ತಿನ್ಬೋದು. ತುಂಬ ಸಾಫ್ಟಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಮತ್ತು ಹೊಗೆ ಆಡ್ತಾ ಇದೆ. ಅತ್ಯಂತ ರುಚಿಕರ, ಎಣ್ಣೆ ಯಾವುದೂ ಇಲ್ಲದೆ ಮಾಡಿರುವಂತಹ ಕಡುಬು ಇದು, kuchhi kadubu ಇದು ಕೊಳ್ಳೇಗಾಲದ ಒಂದು ಸ್ಪೆಷಲ್ಲು. ಪ್ರತಿಯೊಬ್ಬರು ನಿಮ್ಮ ಮನೇಲಿ ಇದನ್ನು ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಮಾಡಿ ತಿಂದು ನೀವು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್. ನಮಸ್ತೆ.